ನೆಲಮಂಗಲದಲ್ಲೊಂದು ಲವ್ ಸೆಕ್ಸ್ ದೋಖಾ ಪ್ರಕರಣ. Nelamangala ದಲ್ಲಿ ಆಗಿರುವಂತಹ ಘಟನೆ ಇದು, ಲವ್ ಸೆಕ್ಸ್ ದೋಖಾ. ಯುವತಿಗೆ ವಂಚಿಸಿದ್ದ ಆರೋಪಿ ಮಧು ಬಂಧನವಾಗಿದೆ. Photographer ಮಧು ವಿರುದ್ಧ ವಂಚನೆಯ ಆರೋಪ ಕೇಳಿಬಂದಿತ್ತು. ಫೋಟೋ ತೆಗೆಯಲು ಹೋದಾಗ ಪರಸ್ಪರ ಪರಿಚಯ ಆಗಿತ್ತು. ಮನೆ ಕಾರ್ಯಕ್ರಮದ ನಿಮಿತ್ತ Photographer ಮಧು ಫೋಟೋ ತೆಗೆಯೋದಕ್ಕೆ ಹೋಗಿದ್ದ. ಆಗ ಪರಿಚಯ ಆಗಿತ್ತು. ಅದಾದ್ಮೇಲೆ ಸ್ನೇಹ, ಒಂದಷ್ಟು ಸಲುಗೆ ಎಲ್ಲವೂ ಕೂಡ ಬೆಳೆದಿತ್ತು. ಮದುವೆ ಆಗೋದಾಗಿ ನಂಬಿಸಿ ವಂಚನೆಯನ್ನ ಮಾಡಿದ್ದಾನೆ ಅನ್ನೋ ಆರೋಪ ಮಧು ಮೇಲಿದೆ. ಮನೆ ಹತ್ತಿರ ಬಂದ್ರೆ ಕೊಲೆ ಮಾಡೋದಾಗಿ ಬೆದರಿಕೆಯನ್ನ ಕೂಡ ಹಾಕಿದ್ದಾನಂತೆ. ಬರೀ ಮಧು ಮಾತ್ರವಲ್ಲ, ಆತನ ಕುಟುಂಬಸ್ಥರ ವಿರುದ್ಧವೂ ಕೂಡ ಕೊಲೆ ಬೆದರಿಕೆಯ ಆರೋಪ ಕೇಳಿ ಬರ್ತಾ ಇದೆ. ಮನೆ ಕಾರ್ಯಕ್ರಮದ ನಿಮಿತ್ತ ಈ Photographer ಮಧುವನ್ನ ಕರೆಸಿದ್ರು. ಇದೇ ಸಂದರ್ಭದಲ್ಲಿ ಯುವತಿಯ ಪರಿಚಯವಾಗಿದೆ. ಪರಿಚಯ ಸ್ನೇಹವಾಗಿದೆ. ನಂತರ ಪ್ರೀತಿಗೆ ತಿರುಗಿತ್ತ ಮದುವೆ ಆಗೋದಾಗಿ ನಂಬಿಸಿದ್ದಾನೆ ಅಂದ್ರೆ ಪ್ರೀತಿ ಪ್ರೇಮ ಅಂತ ಹೇಳಿ ಕಥೆ ಕಟ್ಟಿರ್ತಾನೆ. ಆದ್ರೆ ಈಗ ವಂಚಿಸ್ತಾ ಇದ್ದಾನೆ ಅಂತ ಹೇಳಿ ಆರೋಪವನ್ನ ಯುವತಿ ಮಾಡಿದ್ದಾಳೆ.
ಅಂತ ಒಬ್ಬ ಹುಡುಗ ಇದ್ದಾನೆ ಸರ್, Nelamangala ದವನೇ. ಮಧ್ಯ ಸ್ಟುಡಿಯೋ ಇಟ್ಟಿದ್ದಾನೆ ಇಲ್ಲೇ ಜೆ ಪಿ ಹಾಸ್ಪಿಟಲ್ ಹತ್ರ ಮಧು ಸ್ಟುಡಿಯೋ ಇರೋದು. ಅವ್ರ ಮನೆ ಬಂದು ಆಸರೆ ಹಾಸ್ಪಿಟಲ್ ಹತ್ರ ಅವ್ರ ಮನೆ ಇರೋದು ಸರ್. ನಾವು ಎರಡು ಮೂರು ವರ್ಷದಿಂದನೂ ಪರಿಚಯ ಇದ್ದೀವಿ ಸರ್. ಈಗ ನನ್ನ ಜೊತೆ ಎಲ್ಲ ಥರನೂ ಇದ್ದಿ ಈಗ ನನಗೆ ಇಷ್ಟು ಮೋಸ ಮಾಡಿಬಿಟ್ಟು ಇವಾಗ ಹೋಗಿ ಇನ್ನೊಂದು ಹುಡುಗಿಗೆ ಮದುವೆ ಆಗ್ತೀನಿ ಅಂತ ಹೇಳ್ತಿದ್ದಾನೆ ಸರ್. ಸಾಹೇಬ್ರು ಮಾತಾಡೋರು ಕನ್ವಿನ್ಸ್ ಆಗ್ತಾಯಿಲ್ಲ, ಯಾರು ಹೇಳಿದ್ರು ಕನ್ವಿನ್ಸ್ ಆಗ್ತಾಯಿಲ್ಲ. ಇಲ್ಲ ನಾನು ಮದುವೆ ಮಾಡ್ಕೊಳ್ಳೋದು ಏನು ಮಾಡ್ಕೊಂತೀಯ ಮಾಡ್ಕೋ. ಎಷ್ಟೋ ಜನ ಹತ್ರ ಫೋನ್ ಮಾಡಿ ಬ್ಲಾಕ್ ಮೇಲ್ ಮಾಡಿ ಎದುರಿಸಿದ್ದಾನೆ ಸರ್. ಹಂಗೆ ಮಾಡಿಸ್ತೀನಿ ಹಿಂಗೆ ಮಾಡಿಸ್ತೀನಿ, ನಿಮ್ಮ ಮಗಳು ಏನೋ ಸ್ಟೇಷನ್ ಕಂಪ್ಲೇಂಟ್ ಅಂತ ಹೋದ್ರೆ ನೀವು ಅವಳ ಪಾಡಿಗೆ ಅವಳು ಸುಮ್ಮನೆ ಕೇಳಿ ಸ್ಟೇಷನ್ ಕಂಪ್ಲೇಂಟ್ ಅಂತ ಹೋಗ್ಬಾರ್ದು ಅವಳು. ತುಂಬ ಜನ ಹತ್ರ ಫೋನ್ ಮಾಡಿ ಎದುರಿಸಿದ್ದಾನೆ ಸರ್. ನಾನು ಬಂದು ಸ್ಟೇಷನಲ್ಲಿ ನ್ಯಾಯ ಕೇಳಿದೆ ಸರ್. ಶಶಿಧರ್ ಸರ್ ಹೆಲ್ಪ್ ಮಾಡಿದ್ದಾರೆ. ಆ್ಯಕ್ಚುಲಿ ನನಗೆ ಎಫ್ I R ಎಲ್ಲ ಮಾಡಿಸಿ ಕೊಟ್ಟಿದ್ದಾರೆ ಸರ್. ಆದರೂ ಇವಾಗ ಅವನು ಹುಡುಗಿನ ನಾನು ಮದುವೆ ಬೇಲ್ ತೊಗೊಂಬಂದು ಆಚೆ ಆದಮೇಲೆ ನಾನು ಬಂದು ಮದುವೆ ಆಗ್ತೀನಿ ಬೇರೆ ಹುಡುಗಿನ, ನೀನು ಏನು ಮಾಡ್ತೀಯ ಮಾಡ್ಕೊ ಅಂತ ಹೇಳಿದ್ದಾನೆ ಸರ್. ಮೈಸೂರು ಹುಡುಗಿ ಜೊತೆ ಮದುವೆ ಆಗ್ತೀನಿ, ಅವ್ರಿಗೂ ಹೇಳ್ಕೊಂಡು ಹೆಂಗೋ ನಾನು ಮ್ಯಾನೇಜ್ ಮಾಡ್ಕೊತೀನಿ, ನಾನು ಹದಿನೈದು ದಿವಸ ಬೇಲ್ ತೊಗೊಂಡು ಆಚೆ ಬಂದಿದ್ದ ತಕ್ಷಣ ಮದುವೆ ಆಗ್ತೀನಿ ಅಂತ ನನಗೆ ಹೇಳ್ತಾನೆ ಸರ್. ಹಿಂಗೆ ನಂಬಿಸಿ ಮೋಸ ಮಾಡಿ ಎಲ್ಲ ಥರದ ಇದು ಮಾಡ್ಕೊಂಡು ಇವಾಗ ನೋಡಿದ್ರೆ ಗೊತ್ತಿಲ್ಲ ನಂಗೆ ಬೇರೆ ಹುಡುಗಿ ಜೊತೆ ಅಫೇರ್ ಇಟ್ಕೊಂಡು ಅದೇ ಮಾತುಕತೆನೂ ಮಾಡ್ಕೊಂಡು ನಾನು ಕೇಳಿದಕ್ಕೂ ಇಲ್ಲ ಆಗಿಲ್ಲ ಅಂತಲೇ ಸುಳ್ಳು ಹೇಳ್ಕೊಂಡು ಇವಾಗ ಪತ್ರಿಕೆಲ್ಲ ಓಡಿಸಿದ್ದಾನಂತೆ ಸರ್. ಪತ್ರಿಕೆಲ್ಲ ಓಡಿಸಿ ಏನೋ ಈ ಮಂತೆ ಮದುವೆ ಅಂತ ವಿಷಯ ಬಂದಿದೆ ಸರ್. ಕನ್ಫರ್ಮ್ ನನಗೆ ಗೊತ್ತಿಲ್ಲ, ಈ ಮಂತ್ ಫೆಬ್ರವರಿಗೆ ಗೊತ್ತಿಲ್ಲ. ಆ ಮೈಸೂರು ಅಂತೆ ಸರ್. ಅವ್ರ ಹುಡುಗಿ ಅಪ್ಪನೂ ಎ ಎಸ್ ಐ ಅಂತೆ ಸರ್. ಹುಡುಗಿ ಅಪ್ಪನೂ ಪೊಲೀಸು, ನೀನೇನೋ ಸ್ಟೇಷನ್ ಕಂಪ್ಲೇಂಟ್ ಅಂತ ಹೇಳಿದ್ರೆ ನಾನು ಏನು ಬೇಕಾದ್ರೂ ಮಾಡ್ತೀನಿ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ. ಮೂರ್ತಿ, ಸದ್ಯಕ್ಕೆ ಈತನ ಬಂಧನ ಆಗಿದೆ, ಪೊಲೀಸರಿಂದ ಒಂದಷ್ಟು ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ. ಪ್ರಕರಣದ ತನಿಖೆ ಹೇಗ್ ಸಾಗ್ತಾ ಇದೆ? ಯುವತಿ ಕೂಡ ಸಾಕಷ್ಟು ಆರೋಪಗಳನ್ನು ಮಾಡ್ತಿದ್ದಾಳೆ.
ಮಧುಶ್ರೀ, ಮನೆಯಲ್ಲಿನ ಏನು ಮದುವೆ ಸಮಾರಂಭಕ್ಕೆ ಹೋಗಿ ಕಲರ್ ಕಲರ್ ಫೋಟೋ ತೆಗೆದುಕೊಟ್ಟ ಫೋಟೋಗ್ರಾಫರ್ನಿಂದಲೇ Nelamangala ದ ಯುವತಿಗೆ ವಂಚನೆ ಆಗಿರುವಂಥದ್ದು. Nelamangala ದ ಏನು ಮಧು ಫೋಟೋ ಸ್ಟುಡಿಯೋ ಓನರ್ ಏನು ಮಧು ಇದ್ದಾನೆ, ಆತನೇ ಈ ಯುವತಿಗೆ ವಂಚನೆ ಮಾಡಿರುವಂಥದ್ದು. ಆಗಸ್ಟ್ನಲ್ಲಿ ಇವ್ರ ಮನೆಯಲ್ಲಿ ಮದುವೆ ಕಾರ್ಯಕ್ರಮ ಇರುತ್ತೆ. ಅದರಲ್ಲಿ ಆರೋಪಿ ಯುವಕ ಏನು Photographer ಮಧು ಇದ್ದಾನೆ, ಅವನು ಫೋಟೋ ತೆಗೆಯೋದಕ್ಕೆ ಅಂತ ಹೋಗಿರ್ತಾನೆ. ಆಗ ಆ ಮನೆಯಲ್ಲಿನ ಏನೋ ಸುಂದರವಾದ ಯುವತಿ ಕಣ್ಣಿಗೆ ಬೀಳ್ತಾಳೆ. ಅವಳ ಫೋಟೋಗಳನ್ನ ಆ ಟೈಮಲ್ಲಿ ಜಾಸ್ತಿ ಫೋಟೋಗಳನ್ನು ತೆಗೆದಿರ್ತಾನೆ. ಅಲ್ಲಿ ಸಲಿಗೆ ಬೆಳೆಯುತ್ತೆ. ಅಲ್ಲಿ ಬಳಿಕ ಪ್ರೀತಿ ಆದ್ಮೇಲೆ ಮದುವೆ ಆಗುವ ಅಂತ ನಂಬಿಸ್ಬಿಟ್ಟು ಏನು ಕರ್ಕೊಂಡು ಬೈಕ್ ನಲ್ಲಿ ಸುತ್ತಾಡ್ತಿದ್ದ. ಮತ್ತೆ ಬಳಿಕ ಹೆಸರುಘಟ್ಟ ಮತ್ತೆ ದಾಬಸ್ಪೇಟೆ ಕಡೆಗಳಲ್ಲಿ ಯುವತಿಯನ್ನ ಅಂದ್ರೆ ಯುವತಿನೇ ಆರೋಪ ಮಾಡೋ ಪ್ರಕಾರ ಬಲವಂತವಾಗಿ ದೈಹಿಕ ಸಂಪರ್ಕ ಕೂಡ ಬೆಳೆಸಿದ್ದ. ಈಗ ಮದುವೆ ಯಾವಾಗ ಅಂತ ಕೇಳಿದ್ರೆ ಮನೆಯಲ್ಲಿ ತಂದೆ ತಾಯಿ ತಂಗಿ ಒಪ್ತಾ ಇಲ್ಲ ಅಂತ ಹೇಳಿ ಕತೆ ಕಟ್ಟಿದ್ದ. ಆಗ ಮನನೊಂದ ಯುವತಿ ಏನಿದ್ದಾಳೆ ಅವಳು ಮಹಿಳಾ ಆಯೋಗದ ನೆರವು ಪಡೆದು Nelamangala ಟೌನ್ ನಲ್ಲಿ ಪ್ರಕರಣ ದಾಖಲು ಮಾಡಿದ್ರು. ಈ ದೂರು ದಾಖಲಾಗ್ತಾನೆ ಈ ಮಧುವನ್ನ ಬಂಧಿಸಿ ಜೈಲಿಗೆ ಕೂಡ ಕಳಿಸಿದ್ದಾರೆ. ಈತನ ವಿರುದ್ಧ ಖಾಸಗಿ ಫೋಟೋ ತೋರಿಸಿ ಅತ್ಯಾಚಾರ ಮತ್ತೆ ವಂಚನೆ, ಜೀವ ಬೆದರಿಕೆ ಸಂಬಂಧ Nelamangala ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಮಧುಶ್ರೀ.
ಧನ್ಯವಾದ ಮೂರ್ತಿ ತಮ್ಮ ಮಾಹಿತಿಗಾಗಿ.